ನಮಸ್ತೆ ಸರ್, ನಾವು ಅರೇಕಲ್ ದೊಡ್ಡಿ ರಾಮಯ್ಯ ಅಂದ್ಬಿಟ್ಟು, ಮದ್ದೂರು ತಾಲೂಕು ಕೊಪ್ಪ ಹೋಬಳಿ.
ಹ್ಞೂ ಹ್ಞೂ ಓಕೆ.
ನಮ್ಮ ಕಸ್ಬೆ ಇದು. 20 ವರ್ಷದಿಂದ ಇದೇ ಕೆಲಸ ಮಾಡ್ತಾಯಿದ್ದೀವಿ, ಫೆನ್ಸಿಂಗ್ ವರ್ಕು.
ಹ್ಞೂ
ನಮ್ಮ ಕೆಲಸ ಎಲ್ಲೂ ಏನೂ ಫೇಲ್ ಆಗಿಲ್ಲ. ಮತ್ತು ಬಂಡೆ ಬೋರ್ಡ್ಸು ದಿಂಡು ಎಲ್ಲ ಹಾಕ್ಕೊಡ್ತೀವಿ. ಕೆಲವರು ಈಗೊಂದು 5-6 ವರ್ಷ 3 ವರ್ಷದಿಂದ ಮಾಡಿರೋರೆಲ್ಲ 20 ವರ್ಷ 15 ವರ್ಷ ಅಂತಾರೆ. ಅವ್ರ ವಯಸ್ಸೇ ಅಷ್ಟಾಗಿರಲ್ಲ.
ಹ್ಞೂ
20 ವರ್ಷದವ್ರಿಗೆಲ್ಲ 20 ವರ್ಷ ಮಾಡಿದ್ವಿ ಅಂತ ಹೇಳ್ತಾರೆ ಸರ್. ನಾವು ಆ ಥರ ಇಲ್ಲ, ನಮ್ಗೆ 50 ವರ್ಷ ವಯಸ್ಸು, ನಾವು 20 ವರ್ಷದಿಂದ ಅದೇ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಕೆಲಸ ಎಲ್ಲೂ ಏನು ಫೇಲ್ ಆಗಿಲ್ಲ ಸರ್.
7 ಅಡಿ ಕಂಬ, 6 ಲೈನ್ ಟಾಟಾ ತಂತಿ ಸರ್.
ಓಕೆ.
ಕಂಬ ಆಗಲಿ, ಲೇಬರ್ ಆಗಲಿ, ಟ್ರಾನ್ಸ್ಪೋರ್ಟ್ ಆಗಲಿ, ಇನ್ಕ್ಲೂಡ್ ಎಲ್ಲ ನಮ್ಮದೇ ಇರುತ್ತೆ.
ಹ್ಞೂ
800 ರೂಪಾಯಿ ಮಾಡ್ಕೊಡ್ತೀನಿ ಸರ್.
800 ರೂಪಾಯಿಗೆ.
ಚೈನ್ ಲಿಂಕ್ ಮೆಸ್ ಆದರೆ 1200 ರೂಪಾಯಿ ಮಾಡ್ಕೊಡ್ತೀನಿ ಸರ್. 7 ಅಡಿ ಕಂಬ, 3 ಲೈನ್ ತಂತಿ, 5 ಅಡಿ mesh, chain link mesh.
ಹ್ಞೂ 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 Okay.
Labour, ಊಟ, ತಿಂಡಿ, ಟ್ರಾನ್ಸ್ಪೋರ್ಟ್ ಎಲ್ಲ ನಮ್ಮದೇ ಇರುತ್ತೆ. 1200 ರೂಪಾಯಿ ಮಾಡ್ಕೊಡ್ತೀನಿ ಸರ್ ನಾನು.
ಓಕೆ.
ಕಮ್ಮಿ ಬೆಲೆಗೆ ಮಾಡ್ಕೊಡ್ತೀನಿ.
ಓಕೆ.
ನಮ್ಮ ಕೆಲಸಕ್ಕೆ ನಾನು 20 ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್. 20 ವರ್ಷದೊಳಗಡೆ ಯಾವುದೇ ಪ್ರಾಬ್ಲಮ್ ಆಗಲಿ, ಕಂಬ ಕಟ್ಟೋದಾಗಲಿ, ತಂತಿ ಕಟ್ಟೋದಾಗಲಿ, ಎಷ್ಟು ಹಿಡಿದಾಗಲಿ 10 ವರ್ಷ ಫ್ರೀ ಸರ್ವಿಸ್ ಕೊಡ್ತೀನಿ ಸರ್. ಫ್ರೀ ಸರ್ವಿಸ್ಗೆ ರೀವರ್ಕ್ ಯಾವುದೇ ಕಾರಣಕ್ಕೂ ಅಮೌಂಟ್ ಇಸ್ಕೊಳ್ಳಲ್ಲ. 20 ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್ ನಾನು.
ನಮಸ್ಕಾರ ನನ್ನ ಪ್ರೀತಿ ಬಂಧುಗಳೇ, ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್. ಇವತ್ತೊಂದು ಡಿಫ್ರೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಜನ ಗದ್ದೆ ಇರುತ್ತೆ, ಹೊಲ ಗದ್ದೆಗಳು ಇಟ್ಟಿರ್ತೀರ. ಸೊ ಇಲ್ಲ ನಿಮ್ಮದೇ ಒಂದು ಖಾಲಿ ಜಾಗ ಇರುತ್ತೆ. ಸೊ ಅಲ್ಲಿ ಕಾಡಂದಿಗಳ ಜಾಗ ಇದ್ದು ಕಾಟಗಳಿರ್ಬೋದು, ಇಲ್ಲ ಕಳ್ಳರ ಕಾಟಗಳಿರ್ಬೋದು, ಈ ಥರ ಎಲ್ಲನೂ ಕೂಡ ಅವಾಯ್ಡ್ ಮಾಡಬೇಕಂದ್ರೆ ಸೊ ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಒಂದು ಜಮೀನು ಇಲ್ಲ ಹೊಲ ಗದ್ದೆ ಅಂತ ಏನು ಹೇಳ್ತೀವಿ, ಸೊ ಅಲ್ಲಿಗೆ ನೀವು ಫೆನ್ಸಿಂಗ್ ಮಾಡಬೇಕಾಗುತ್ತೆ. ಸೊ ಆ ಥರ ಬೆಸ್ಟ್ ಪ್ರೈಸಲ್ಲಿ ನೀವೇನು ಫೆನ್ಸಿಂಗ್ ಮಾಡಿಸ್ಬೇಕು ಅಂತಿದ್ರೆ ಸೊ ಅದಕ್ಕೋಸ್ಕರ ಒಂದು ಡೆಡಿಕೇಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಹೋದು ಇಲ್ಲಿ ಆಲ್ರೆಡಿ ಫೆನ್ಸಿಂಗ್ ಎಲ್ಲ ಮಾಡಿದ್ದಾರೆ. ಸೊ ಇದೆಲ್ಲ ಯಾವ ರೀತಿ ಮಾಡಿದ್ದಾರೆ ಮತ್ತು ಇದ್ರದ್ದೆಲ್ಲ ಪ್ರೈಸ್ ಏನಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಯಾರನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಎಲ್ಲನೂ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸರ್, ನಿಮ್ಮ ಹೆಸರು ಸರ್?
ಪ್ರತಾಪ್ ಅಂತ ಸರ್ ನನ್ನ ಹೆಸರು.
ಪ್ರತಾಪ್ ಅಂತ.
ಹೌದು.
ಓಕೆ, ಎಲ್ಲಿರೋದು ಸರ್ ನೀವು?
ಸರ್ ನಮ್ಮದು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಕೊಪ್ಪ ಹೋಬಳಿ, ಅರೆಕಲ್ ದೊಡ್ಡಿ.
ಓಕೆ, ಏನೇನು ಕೆಲಸ ಮಾಡ್ತೀರಾ ಸರ್ ನೀವು?
ಸರ್ ನಮ್ಮದು knotted fence, barbed wire, chain link mesh ಮೂರು ಮಾಡ್ಕೊಡ್ತೀವಿ ಸರ್.
ಹ್ಞೂ ಓಕೆ, ಎಲ್ಲೆಲ್ಲಿ ಮಾಡಿದ್ದೀರಾ ಸರ್ ಕೆಲಸಗಳು?
ಸರ್ ಆಲ್ ಓವರ್ ಕರ್ನಾಟಕ ಮಾಡಿದ್ದೀವಿ ಸರ್. ಹಾಸನ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಮಂಡ್ಯ, ಮೈಸೂರು, ಕುಣಿಗಲ್ಲು, ತುಮಕೂರು, ಆಲ್ಮೋಸ್ಟ್ ಎಲ್ಲ ಕಡೆ ವರ್ಕ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಓಕೆ.
ಕರ್ನಾಟಕದ ಯಾವುದೇ ಮೂಲೆ ಆದರೂ ಕಾಲ್ ಮಾಡಿದ್ರೆ ನಾವು ಬಂದು ವಿಸಿಟ್ ಮಾಡಿ ಮಾಡ್ಕೊಡ್ತೀವಿ ಸರ್ ವರ್ಕ್ನ.
ಹ್ಞೂ ಹ್ಞೂ ಅಂದರೆ ಜಾಗ ನೋಡಿ ಎಷ್ಟಾಗುತ್ತೆ ಅಂತೆಲ್ಲ ಹೇಳ್ತೀರಾ?
ಜಾಗ ಅದೇ ಜಾಗ ನೋಡಬೇಕು, ಸ್ಪಾಟ್ ನೋಡಬೇಕು.
ಹ್ಞೂ ಹ್ಞೂ
ನಾವು ಒಟ್ಟು ಯಾವುದೇ ಮೂಲೆ ಆಗಲಿ ಕರ್ನಾಟಕದಲ್ಲಿ ಬಂದು ಮಾಡ್ಕೊಡ್ತೀವಿ ಸರ್.
ಓಕೆ,
ಕಮ್ಮಿ ಬೆಲೆಗೆ ಮಾಡ್ಕೊಡ್ತೀವಿ ಸರ್.
ಕಮ್ಮಿ ಬೆಲೆಗೆ. ಮತ್ತು ಬೇರೆಯವರೆಲ್ಲ?
ಸರ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಕೆಲಸ ಮಾಡಿ 7 ವರ್ಷ ಆಗಿದೆ.
ಓಕೆ,
ಇನ್ನು ಇವಾಗ ರೀಸೆಂಟಾಗಿ ಮಾಡಿರೋ ಥರ ಇದೆ ನೋಡಿ ನೀವು.
7 ವರ್ಷ ಆಗಿದೆ ಇದು.
7 ವರ್ಷ ಆಗಿದೆ. ನೀವು ನೋಡ್ತಾ ಇದ್ದೀರಲ್ಲ, ಒಂದು ಚೂರು ತುಕ್ಕಿಡೋದೇ ಆಗಲಿ, ಕಂಬ ಬೀಳೋದಾಗಲಿ ಇನ್ನೂ ಆಗಿಲ್ಲ.
ಓಕೆ. ಹ್ಞೂ ಓಕೆ.
ಇನ್ನೂ 15ರಿಂದ 20 ವರ್ಷ ಬಾಳಿಕೆ ಬರುತ್ತೆ ಸರ್. ಯಾಕೆಂದರೆ ನಾನು ಯೂಸ್ ಮಾಡಿರೋ ಕಂಪ್ನಿ ಬಂದು Tata.
Okay.
Tata best company sir.
ಹ್ಞೂ ಹ್ಞೂ
ನಾನು ಆಲ್ಮೋಸ್ಟ್ ಆಲ್ ಯೂಸ್ ಮಾಡೋದೇ ಚೈನ್ ಲಿಂಕ್ ಮೆಸ್ ಆಗಲಿ, ಬಾರ್ಬೆಡ್ ಆಗಲಿ ಯೂಸ್ ಮಾಡೋ ಟಾಟಾ ಮತ್ತು ಡ್ಯೂರಾಸ್ಟ್ರಾಂಗ್ ಇವೆರಡೇ ಸರ್ ಯೂಸ್ ಮಾಡೋದು ನಾನು.
ಹ್ಞೂ ಓಕೆ. ಹಾಂ ಹಾಂ.
ಅದರಿಂದ ಇನ್ನೂ 15ರಿಂದ 20 ವರ್ಷ ಬಳಕೆ ಬರುತ್ತೆ ಇದು.
ಓಕೆ, ಇದರಲ್ಲೂ ಕೂಡ ವೆರೈಟೀಸ್ ಇರುತ್ತಾ ಸರ್?
ಇದೆ ಸರ್.
ಹ್ಞೂ ಹ್ಞೂ
ಚೈನ್ ಲಿಂಕ್ ಮೆಸ್ಸಲ್ಲಿ ಕಂಪ್ನಿಗಳು ಬೇಜಾನ್ ಇದೆ ಸರ್.
ಓಕೆ.
ಮೈಕಾನ್ ಇದೆ, ಟಾಟಾ ಇದೆ, ಡ್ಯೂರೋ ಸ್ಟ್ರಾಂಗ್ ಇದೆ, ಸುಪ್ರೀಮ್ ಇದೆ, ಇನ್ನು ಅನೇಕ ಥರ ಇದೆ ಸರ್.
ಹ್ಞೂ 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 ಹ್ಞೂ
ಯಾಕಂದರೆ ಬೆಸ್ಟ್ ಅಂದರೆ ಟಾಟಾ ಮತ್ತು ಡ್ಯೂರೋ ಸ್ಟ್ರಾಂಗೇ ಸರ್.
ಓಕೆ.
ಬೆಸ್ಟ್ ಕ್ವಾಲಿಟಿ ಎರಡು ಒಂದು ಸರ್, ಅದು ಎರಡೂ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ಬಂದು 7 ವರ್ಷ ಆಗಿದೆ ಅಂತೆ ಆಲ್ರೆಡಿ ಇದೆಲ್ಲನೂ ಕೂಡ ಇನ್ಸ್ಟಾಲ್ ಮಾಡಿ. ಬಟ್ ಎಲ್ಲೂ ಕೂಡ ನಿಮಗೆ ರಸ್ಟ್ ಹಿಡಿದಿರುವಂಥದ್ದಾಗಲಿ ಮತ್ತು ಲೂಸ್ ಆಗಿರುವಂಥದ್ದಾಗಲಿ, ಕೆಲವೊಂದು ಕಡೆ ಏನಾಗುತ್ತೆ ಅಂದರೆ ಸರ್ ಇವೆಲ್ಲ ಲೂಸ್ ಆಗ್ಬಿಟ್ಟಿರ್ತದೆ.
ಹೌದು ಹೌದು.
ಸೊ ಆ ಥರ.
ಈ ಕೆಲಸ ಮಾಡಿ ಸುಮಾರು ಜನ ಸರ್ ಕೆಲಸ ಮಾಡ್ತಾ ಇರ್ತಾರೆ, ಒಂದು ಸಲ ಮಳೆ ಬಿದ್ದರೆ ಕಂಬ ಬಿದ್ದೋಗೋದಾಗ್ಲಿ, ಕಂಬ ಬಿದ್ದೋಗುತ್ತೆ, ತಂತಿ ರೆಸ್ಟ್ ಹಿಡಿದಾಗ್ಲಿ, ಆ ಥರ ಎಲ್ಲ ಸುಮಾರು ಆಗಿದೆ.
ಹ್ಞೂ ಹ್ಞೂ ಓಕೆ.
ಅವ್ರು ನಮಗೆ ಕಾಲ್ ಮಾಡ್ತಾರೆ, ನಾವೇ ಹೋಗಿ ಖುದ್ದಾಗಿ ರೀವರ್ಕ್ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ.
ಓಕೆ ಓಕೆ. ರಿವರ್ಕು ಕೂಡ ಮಾಡಿಕೊಡ್ತೀರಾ?
ರೀವರ್ಕ್ ತುಂಬ ಮಾಡಿಕೊಟ್ಟಿದ್ದೀವಿ ಸರ್ ಅವ್ರಿಗೆ.
ಓಕೆ. ಸೊ ಬಟ್ ಇವೆಲ್ಲ ಗಟ್ಟಿಯಾಗಿ ಕೂತಿದೆ ಸರ್.
ಹೌದು ಸರ್, ಕಂಬ ನೋಡಿ ಸರ್, ಅಲ್ಲಾಡ್ಸು ಅಲ್ಲಾಡ್ ಕಂಬ
ಓಕೆ, ಹೌದು. ಸೊ ತುಂಬಾ ಗಟ್ಟಿಯಾಗಿ ಕೂತಿರೋಂಥದ್ದು. ಸೊ ಈ ಥರ ನೀವೇನಾದರೂ ನಿಮ್ಮ ಜಮೀನು ಇಲ್ಲ ಹೊಲಗದ್ದೆಗೆ ಮಾಡಿಸ್ಬೇಕು ಅಂತಿದ್ರೆ ಖಂಡಿತ ಇವ್ರು ಕಾಲ್ ಮಾಡ್ಬೋದು. ಆಲ್ ಓವರ್ ಕರ್ನಾಟಕ, ಅಂದರೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ನೀವೆಲ್ಲಿದ್ರೂ ಕೂಡ ಇವರೇ ಬಂದು ಖುದ್ದಾಗಿ ವಿಸಿಟ್ ಮಾಡ್ತಾರೆ, ನಿಮ್ಮ ಜಾಗನ ನೋಡಿ ಏನಾಗುತ್ತೆ ಎಸ್ಟಿಮೇಷನ್ ಕೂಡ ಕೊಡ್ತಾರೆ. ಸೊ ಪ್ರೈಸೆಲ್ಲ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಸರ್ ಇವೆಲ್ಲನೂ ಕೂಡ?
ಸರ್. ಸುಮಾರು ಜನ ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದ್ರಲ್ಲ, ಯಾರೂ ಕರೆಕ್ಟಾಗಿ ರೇಟ್ ಹೇಳಲ್ಲ, ತುಂಬ ಹೆವಿ ಹೇಳ್ತಾರೆ ಸರ್.
ಹೌದು.
ಅದು ಕಮ್ಮಿ ಬೆಲೆಗೆ ಮಾಡ್ಕೊಡ್ತೀನಿ. 7 ಅಡಿ ಕಂಬ, 6 ಲೈನ್ ಟಾಟಾ ತಂತಿ ಸರ್.
ಓಕೆ.
ಕಂಬ ಆಗಲಿ, ಲೇಬರ್ ಆಗಲಿ, ಟ್ರಾನ್ಸ್ಪೋರ್ಟ್ ಆಗಲಿ, ಇನ್ಕ್ಲೂಡ್ ಎಲ್ಲ ನಮ್ಮದೇ ಇರುತ್ತೆ.
ಹ್ಞೂ
800 ರೂಪಾಯಿ ಮಾಡ್ಕೊಡ್ತೀನಿ ಸರ್.
800 ರೂಪಾಯಿಗೆ.
ಚೈನ್ ಲಿಂಕ್ ಮೆಸ್ ಆದರೆ 1200 ರೂಪಾಯಿ ಮಾಡ್ಕೊಡ್ತೀನಿ ಸರ್. 7 ಅಡಿ ಕಂಬ, 3 ಲೈನ್ ತಂತಿ, 5 ಅಡಿ mess, chain link mess, labour, ಊಟ, ತಿಂಡಿ, ಟ್ರಾನ್ಸ್ಪೋರ್ಟ್ ಎಲ್ಲ ನಮ್ಮದೇ ಇರುತ್ತೆ.
ಹ್ಞೂ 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 okay
1200 ರೂಪಾಯಿ ಮಾಡ್ಕೊಡ್ತೀನಿ ಸರ್ ನಾನು, ಕಮ್ಮಿ ಬೆಲೆಗೆ ಮಾಡ್ಕೊಡ್ತೀನಿ
ಓಕೆ ಓಕೆ. ಇದೆಲ್ಲ ಎಷ್ಟಿದೆ ಸರ್ ಈಗ ಜಾಗ ಇದು?
ಸರ್. ಇದು ಬಂದು 3.25 ಎಕರೆ ಇದೆ, 160 ಕಂಬ ಬಿದ್ದಿದೆ ಸರ್ ಇಲ್ಲಿ.
ಹಾಂ, 160 ಕಂಬ.
ಹೌದು
ಓಕೆ. ಏನು ಕಾಸ್ಟ್ ಆಗಿದೆ ಸರ್ ಇವರಿಗೆ? ಅಂದರೆ 7 ವರ್ಷದಿಂದನೇ ಬೇರೆ ಪ್ರೈಸ್ ಇರುತ್ತೆ ಅಲ್ವಾ?
ಹೌದು ಹೌದು ಸರ್.
ಓಕೆ.
ಇಲ್ಲ, ಅವಾಗ ಏನಿತ್ತು ಅದೇ ರೇಟೇ ಮಾಡ್ಕೊಡ್ತೀವಿ ಸರ್. ಈಗ ಒಂಥರ ಬೇರೆ ಒಂಥರ, ನೆಕ್ಸ್ಟ್ ವರ್ಷ ಒಂಥರ ಆ ರೇಟ್ ಹೇಳೋಕ್ಕಾಗಲ್ಲ.
ಹ್ಞೂ
ಇವಾಗ ಏನು ರೇಟ್ ಹೇಳಿರ್ತೀವಿ, ನೆಕ್ಸ್ಟ್ ವರ್ಷ ಆಗಲಿ ಮುಂದೊಂದು ವರ್ಷ ಆಗಲಿ ಅದೇ ರೇಟ್ ಇರುತ್ತೆ ಸರ್.
ಓಕೆ.
ರೇಟಲ್ಲಿ ಏನು ಹೆಚ್ಚು ಕಮ್ಮಿ ಇರಲ್ಲ, ಹೆಚ್ಚು ಕಮ್ಮಿ ಇರಲ್ಲ, ಒಂದೇ ರೇಟ್.
ರೇಟಲ್ಲಿ ಏನು ಹೆಚ್ಚು ಕಡಿಮೆ ಇರಲ್ಲ. ಎಷ್ಟಾಗಿರ್ಬೋದು ಸರ್ ಇದು ಮಾಡ್ಸೋಕ್ಕೆ ಇಲ್ಲಿ?
ಇದ್ರಲ್ಲ, ಇದು 3.25 ಎಕರೆ, ಇಲ್ಲಿ 150 ಕಂಬ ಬಿದ್ದಿದೆ ಸರ್. ಈ ಟೋಟಲ್ ಅಮೌಂಟ್ ಎಲ್ಲ 1.80 ಆಗಿದೆ ಸರ್ ಅಮೌಂಟ್ ಇದು.
ಓಕೆ. 1,80,000ಕ್ಕೆ.
1,80,000 ಕಮ್ಮಿ ಬೆಲೆಗೆ ಮಾಡ್ಕೊಡಿದ್ದೀನಿ ಸರ್ ಇವ್ರಿಗೆ.
ಓಕೆ.
ಬೇರೆ ಹತ್ರ ಕೊಟೇಶನ್ ಕೇಳಿದ್ದಾರೆ, ಬಟ್ ಇವರು ಜಾಸ್ತಿ ಅಮೌಂಟ್ ಹೇಳಿದ್ದಾರೆ.
ಹ್ಞೂ
2 ಲಕ್ಷ, 2,20,000, 2,50,000 ತನಕ ಕೇಳಿದ್ದಾರೆ.
ಹ್ಞೂ
ನಾನು ಒಂದ್ಸಲ ಕೊಟೇಶನ್ ಕೊಟ್ಟೆ ಇವ್ರಿಗೆ, ಇವರೇ ನಂಗೆ ಖುದ್ದಾಗಿ ಕಾಲ್ ಮಾಡಿದ್ರು.
ಓಕೆ
ನಾನು ಒಂದ್ಸಲ ಕೊಟೇಶನ್ ಕಟ್ಟಾದ್ಮೇಲೆ ನನಗೆ ಕಾಲ್ ಮಾಡಿ ಸರ್, ನಾನೇ ಬಂದು ಮಾಡ್ಕೊಟ್ಟಿದ್ದೀನಿ.
ಓಕೆ.
ಬೇರೆಯವ್ರಿಗಿಂತ ಕಮ್ಮಿ ಬೆಲೆಗೆ ಮಾಡ್ಕೊಡ್ತೀನಿ ಸರ್.
ಈಗ ಬೇರೆಯವರೇ ಸರ್ 2.20 2.5 ಲಕ್ಷ ಹಿಡಿದ್ರು ಅಂತ ಹೇಳಿದ್ರೆ, ಸೊ ನೀವು 1,80,000 ಅಂದರೆ ನಿಮ್ಮ ಹತ್ರನೇ ಮಾಡಿಸಿರೋ ಒಂದು 50,000 ರಿಂದ 70,000 ಕಡಿಮೆ ಆಗುತ್ತೆ ಹಾಗಾದ್ರೆ ಬೇರೆಯವ್ರಿಗಿಂತ.
ಹೌದು ಸರ್, ಕಮ್ಮಿ ಆಗುತ್ತೆ. ತುಂಬ ಜನ ಫೆನ್ಸಿಂಗಲ್ಲಿ ಮೋಸ ಮಾಡ್ತಿದ್ದಾರೆ ಸರ್ ನಿಮಗೆ.
ಓಕೆ.
ಮತ್ತೆ ನಿಮಗೆ ತುಂಬ ಜನ ಫೆನ್ಸಿಂಗಲ್ಲಿ ನಿಮಗೆ ರೋಟ್ರಿ ಫ್ರೀ ಕೊಡ್ತೀನಿ, CC camera free ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬಟ್ ಅವ್ರ ಅಪ್ಪನ ದುಡ್ಡಲ್ಲಿ ಯಾರು ಕೊಡಲ್ಲ ಸರ್.
ಹೌದು.
ನಿಮ್ಮ ದುಡ್ಡಲ್ಲೇ ನಿಮ್ಮ ಹತ್ರನೇ ಕಿತ್ಕೊಂಡು ನಿಮಗೆ ರೋಟ್ರಿ ಆಗಲಿ CC camera ಆಗಲಿ ಮತ್ತೊಂದು ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳ್ತಾರೆ ಸರ್ ಅವರು.
ಹ್ಞೂ ಹ್ಞೂ
ಅವ್ರು ಯಾವುದೇ ಕಾರಣಕ್ಕೂ ಅವ್ರ ಅಪ್ಪನ ದುಡ್ಡಲ್ಲಿ ಹಾಕೊಡಲ್ಲ ಸರ್ ಅವರು.
ಓಕೆ. ಸೊ ಮತ್ತು ಈಗ ಹೇಳಿದ್ರಿ CCTV camera ಅಂತ, ನೀವೀಗ ಫೆನ್ಸಿಂಗ್ ಮಾಡ್ಕೊಡ್ತೀರಾ ಅಂತ ಹೇಳಿ ಅಂದ್ಕೊಳ್ಳಿ. ಸೊ ಅಲ್ಲಿ ಅವ್ರಿಗೆ CCTV camera ಬೇಕಂದ್ರೆ ಆ ಥರನೂ ಕೂಡ ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಇದೆಯಾ ಸರ್?
ಹಾಂ ಸರ್, ಹಾಂ ಮಾಡ್ಕೊಡ್ತೀವಿ ಸರ್. ಅದು ಅವ್ರು ಏನಾರು ಕೇಳಿದ್ರೆ ನಾವೇ ಬಂದು ಖುದ್ದಾಗಿ ಬಂದು ಮಾಡಿಸ್ಕೊಡ್ತೀವಿ ಸರ್.
ಓಕೆ, ಅದನ್ನು ಕೂಡ ಮಾಡಿಸ್ಕೊಡ್ತೀರಾ?
ಮಾಡ್ಕೊಡ್ತೀವಿ, ಖಂಡಿತ ಮಾಡ್ಕೊಡ್ತೀವಿ ಸರ್.
ಓಕೆ. ಸೊ ನೋಡಿದ್ರಲ್ಲ, ಸೊ ನಿಮ್ಮ ಒಂದು ಜಾಗ ಇದ್ದು ಹೊಲಗದ್ದೆಗಳಿದ್ದು, ಸೊ ಅಲ್ಲಿ ಕಾಡಾನೆಗಳು, ಕಾಡಂದಿಗಳು ಮತ್ತು ಕಳ್ಳರ ಕಾಟ ಇದ್ದರೆ, ಸೊ ನೀವೇನಾದರೂ ಈ ಥರ ಕಡಿಮೆ ಅಂದರೆ ಕಡಿಮೆ ಖರ್ಚಲ್ಲಿ ನೀವೇನಾದರೂ ಫೆನ್ಸಿಂಗ್ ವರ್ಕ್ ಮಾಡಿಸ್ಬೇಕು, ಜೊತೆಗೆ ನಿಮಗೆ ಕ್ವಾಲಿಟಿ ವರ್ಕ್ ಬೇಕು ಅಂದರೆ ಸೊ ಖಂಡಿತವಾಗಿ ಇವ್ರನ್ನ ವಿಸಿಟ್ ಮಾಡ್ಬೋದು. ಇವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ ವಿಡಿಯೋ ಮೇಲೆ ನಂಬರ್ ಕೊಟ್ಟಿರ್ತೀವಿ, ಜೊತೆಗೆ ಡಿಸ್ಕ್ರಿಪ್ಷನ್ ಕೂಡ ಇರೋ ಒಂದು ನಂಬರ್ ಇರುತ್ತೆ. ಸೊ ಬೇಕನ್ನೋರು ಕಾಲ್ ಮಾಡ್ಬೋದು. ನಿಮ್ಮ ಒಂದು ಲೊಕೇಶನ್ ಇವ್ರ ಜೊತೆ ಶೇರ್ ಮಾಡಿ. ಸೊ ಇವರು ಖುದ್ದಾಗಲ್ಲಿ ಬರ್ತಾರೆ, ಬಂದು ಚೆಕ್ ಮಾಡಿ ಏನಾಗುತ್ತೆ ಖರ್ಚು ಕಂಪ್ಲೀಟಾಗಿ ಎಸ್ಟಿಮೇಷನ್ ಕೂಡ ಕೊಡ್ತಾರೆ ಏನು ಸರ್?
ಹೌದು, ಖಂಡಿತ ಸರ್.
ಓಕೆ, ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಪ್ರೀತಿಯ ಬಂಧುಗಳೇ. ಸೊ ಯಾರಾದರೂ ಫೆನ್ಸಿಂಗ್ ಮಾಡೋರಿದ್ರೆ ಸೊ ದಯವಿಟ್ಟು ಇವರ ನಂಬರ್ಗೆ ಕರೆ ಮಾಡ್ಬೋದು. ಸೊ ಇವ್ರ ನಂಬರ್ ಕರೆ ಮಾಡೋಕೆ ಮುಂಚೆ ನೀವು ಕೂಡ ಬೇರೆ ಕಡೆ ವಿಚಾರಿಸಿರ್ತೀರ, ಇವ್ರದ್ದು ಕೂಡ ಒಂದು ಸಲ ಕೊಟೇಶನ್ ಚೆಕ್ ಮಾಡಿ. ಸೊ ಖಂಡಿತವಾಗಿ ನಿಮ್ಗೆ ಇವ್ರದ್ದು ವರ್ತ್ ಅಂತ ಅನ್ಸುತ್ತೆ. ಜೊತೆಗೆ ಕ್ವಾಲಿಟಿಲೂ ಕೂಡ ಯಾವುದೇ ರೀತಿ ಕಾಂಪ್ರಮೈಸ್ ಇರಲ್ಲ. ಇವ್ರು ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ ಎಲ್ಲಾದ್ರದ್ದು ಕೂಡ ಈ ವಿಡಿಯೋ ಕ್ಲಿಪ್ಸ್ ಎಲ್ಲ ಇರುತ್ತೆ ಅಲ್ವಾ ಸರ್?
ಲೊಕೇಶನ್ ಕಳ್ಸ್ಕೊಡ್ತೀನಿ ಸರ್. ಅವ್ರು ಯಾವ್ದು ಹೇಳ್ತಾರೆ ಆ ಊರ್ದು ಅಕ್ಕಪಕ್ಕದಾಗಲಿ ನಾನು ಲೊಕೇಶನ್ ಶೇರ್ ಮಾಡ್ಕೊಡ್ತೀನಿ ಅಲ್ಲಿ ಇದು.
ಓಕೆ. ಓಕೆ, ನೀವು ಅಲ್ಲೂ ಕೂಡ ಖುದ್ದಾಗಿ ಹೋಗಿ ಪ್ರತಿಯೊಂದು ಕೂಡ ಚೆಕ್ ಮಾಡಿ. ಸೊ ನೀವು ನೋಡ್ತಾ ಬೋದು ಇಲ್ಲಿ ಪರ್ಫೆಕ್ಟ್ ಫಿನಿಶಿಂಗ್ ಇರುತ್ತೆ. ಜೊತೆ ಕಂಬ ಕೂಡ ನಾವು ಅಲ್ಲಾಡಿಸಿ ತೋರಿಸಿದೀವಿ, ಯಾವುದು ಕೂಡ ಶೇಕಿಂಗು ಕೂಡ ಇಲ್ಲ. ಸೊ ಸರ್ ಆ ಕಂಬ ತೋರಿಸಿ ಈ ಕಂಬ ತೋರಿಸಿ ಅಂತ ಹೇಳ್ಬೋದು. ಸೊ ನೀವು ನೋಡ್ತಾ ಬೋದು ತುಂಬಾ ಗಟ್ಟಿಯಾಗಿದೆ. ಆಲ್ಮೋಸ್ಟ್ ಎಷ್ಟು 7 ವರ್ಷ ಆಯ್ತಾ ಇದು?
ಹೌದು ಸರ್, 7 ವರ್ಷ ಆಗಿದೆ.
ಸೊ 7 ವರ್ಷ ಆಗಿದ್ರು ಕೂಡ ಇನ್ನೂ ಕ್ವಾಲಿಟಿ ಆಗಿದೆ. ಸೊ ಬೇಕು ಅನ್ನೋರು ಬೇಗ ಕಾಲ್ ಮಾಡ್ಬೋದು.